ಕೇಂದ್ರ ವಿತ್ತ ಸಚಿವರು 12 ಲಕ್ಷದ ತನಕ ಯಾವುದೇ ಇನ್ಕಮ್ ಟ್ಯಾಕ್ಸ್ ಕಟ್ಟಂಗಿಲ್ಲ ಅಂತ ಹೇಳಿ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಅದು ಇನ್ಕಮ್ ಟ್ಯಾಕ್ಸ್ ನ್ಯೂ ರೆಜಿಮ್ಗೆ ಮಾತ್ರ ಅಪ್ಲೈ ಆಗುತ್ತೆ. Old regime, old as it is, ಹಳೆ ಯಾವ ಥರ ಇತ್ತೋ ಅದೇ ಥರ ಕಂಟಿನ್ಯೂ ಆಗುತ್ತೆ. ಬನ್ನಿ, ಸ್ಲ್ಯಾಬ್ ನೋಡೋಣ ಯಾವ ಥರ ಇದೆ ನ್ಯೂ ರೆಜಿಮಲ್ಲಿ. 0 to 4 lakhs ನಿಲ್ಲಿದೆ, 4 to 8 lakhs 5% ಇದೆ, 8 to 12 lakhs 10% ಇದೆ, 12 to 16 lakhs 15% ಇದೆ, 16 to 20 lakh 20% ಇದೆ, 20 to 24 lakh 25% ಇದೆ, above 24 lakh 30% ಇರುತ್ತೆ. ಬನ್ನಿ, ಈಗ ಸ್ಯಾಲ್ರಿ ಸ್ಟೇಟ್ಮೆಂಟ್ ತಗೊಳ್ಳೋಣ. ಸೊ ಇದು ಸ್ಯಾಲ್ರಿ ಸ್ಟೇಟ್ಮೆಂಟ್ ಇರುತ್ತೆ. HRMSಸಿಂದ ಡೌನ್ಲೋಡ್ ಮಾಡ್ಕೋಬೋದು. ಅರ್ನಿಂಗ್ ಆ್ಯಂಡ್ ಡಿಡಕ್ಷನ್ನಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಬೇಡವಾದನ್ನೆಲ್ಲ ಡಿಲೀಟ್ ಮಾಡಿ, ನಾವು ಉಳಿದಿದ್ದನ್ನು ಸಾರ್ಟ್ ಔಟ್ ಮಾಡಿ, ಈ ಥರ ಮಾಡ್ಕೊಂಡು ನಾವು ರೆಡಿ ಮಾಡ್ಕೋಬೋದು. ಸೊ ಟೋಟಲ್ ಸ್ಯಾಲ್ರಿ ಇದೆಯಲ್ಲ ನೋಡಿ, ₹13,20,232 ಇದೆ. ಸೊ ಅದನ್ನು ನಾವು ಗ್ರಾಸ್ ಸ್ಯಾಲ್ರಿಯಾಗಿ ತಗೊಳ್ಳೋಣ. ಬನ್ನಿ, ಈಗ income tax form number 16 new ರಿಜಿಮಲ್ಲಿ ಯಾವ ಥರ ಕ್ಯಾಲ್ಕುಲೇಷನ್ ಮಾಡೋದು ಅಂತ ನೋಡೋಣ. ಫೈನಾನ್ಷಿಯಲ್ ಇಯರು 2025-26, ಅಕಾಡೆಮಿಕ್ ಇಯರು 26-27 ಅಂತ ತಗೋಬೇಕಾಗತ್ತೆ. ಸೊ ಬರೀ ಗ್ರಾಸ್ ಸ್ಯಾಲ್ರಿ ಒಂದು 13,20,232 ಇತ್ತಲ್ಲ, ಅದನ್ನು ತಗೊಂಡು ಬಂದು ನಾವಿಲ್ಲಿ ಗ್ರಾಸ್ ಸ್ಯಾಲ್ರಿ, ಟೋಟಲ್ ಸ್ಯಾಲ್ರಿನ ನಾವು ತಗೊಳೋಣ. ಸೊ ಅದರಲ್ಲಿ ನಾವು ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಂತ ₹75,000 ತೆಗಿತೀವಿ. ₹75,000 ಅಷ್ಟೇ ತೆಗಿಬೇಕಾಗಿರೋದು, ನಮಗೆ ಮಾರ್ಜಿನ್ ಕೊಟ್ಟಿರೋದು ಅಷ್ಟೇ. ಸೊ 75,000 ತೆಗೆದ್ರೆ ₹12,45,232 ಉಳ್ಕೊಳುತ್ತೆ ಇಲ್ಲಿ. ಸೊ ನೋಡಿ ನೀವು. ಆಮೇಲೆ ಅದರಲ್ಲಿ ನಮಗೆ ಇನ್ನೊಂದು ಏನಪ್ಪ ಅಂತಂದರೆ, ಪ್ರೊಫೆಷನಲ್ ಟ್ಯಾಕ್ಸ್ ಅಂತ ಪರ್ ಮಂತ್ಗೆ 200 ಕಟ್ಟಾಗುತ್ತಲ್ಲ, ಅದು ₹2,400 ಆಗುತ್ತೆ 12 ತಿಂಗಳಿಗೆ. ಸೊ ಅದನ್ನು ಕೂಡ ನಾವು ಲೆಸ್ ಮಾಡ್ಬೋದು. ಇದರಲ್ಲಿ ₹12,42,832 ನಮಗೆ ಉಳ್ಕೊಳ್ಳುತ್ತೆ. ಈಗ ಡಿಡಕ್ಷನ್ ಅಂಡರ್ 6A ಅಲ್ಲಿ sections 80C, 80CCC, 80CCD(1) ಅವೆಲ್ಲವೂ ಇದ್ದಾವೆ. ಡಿಡಕ್ಷನ್ ಮಾಡಿಸಿದ್ದೀವಿ, ಬಟ್ ನಾವು ಅವನ್ನ ಯಾವುದನ್ನು ನಾವು ನ್ಯೂ ರೆಜಿಮ್ ಇನ್ಕಮ್ ಟ್ಯಾಕ್ಸಲ್ಲಿ ನಮಗೆ ತೋರ್ಸೋಕ್ಕೆ ಬರೋದಿಲ್ಲ ಅವು. ಆದರೂ ಕಟ್ ಮಾಡಿಸಿದ್ವಿ. ಅದರ ವಿವರವನ್ನು ನಾನು ಹೇಳ್ತೀನಿ. ಈ ಸೆಕ್ಷನ್ 80Cಯಲ್ಲಿ GIS, LIC, KJD, GPF, PLI, tuition fees, Sukanya Samriddhi ಯೋಜನೆ, ಈ ಥರದ್ದು ಯಾವ್ದಾದ್ರು ಏನೇನು ಕಟ್ ಮಾಡಿಸಿದ್ದೀವಿ ಅವೆಲ್ಲವನ್ನು ಎಂಟ್ರಿ ಮಾಡೋಣ. So pension fund 80CCC ಬರುತ್ತೆ. ಆಮೇಲೆ NPS ಕೂಡ 80CCD(1)ನಲ್ಲಿ ಬರುತ್ತೆ. ಅವೆಲ್ಲವೂ ಸೇರಿಸಿ ನಮಗೆ ಈಗ 2,74,000 80 ರೂಪಾಯಿ ಕಟ್ಟಾಗಿರುತ್ತೆ. ಒಟ್ಟಾಗಿ ನಾವು ಕ್ವಾಲಿಫೈಯಿಂಗ್ ಡಿಡಕ್ಷನ್ ಇರೋದು 1.5 ಲಕ್ಷ. ಬಟ್ ಇದಕ್ಕೆ ನ್ಯೂ ರೆಜಿಮಲ್ಲಿ ಈ 1.5 ಲಕ್ಷನೂ ನಾವು ಕಳೆಯಂಗಿಲ್ಲ. ಸೊ ಆ ₹12,42,832 ಏನಿದೆ, ಹಾಗೆ ಉಳ್ಕೊಳುತ್ತದು. ಸೊ ನಾವು next B, other sections under section 6Aಯಲ್ಲಿ 80C, C, D, B ಅವೆಲ್ಲ ಇದ್ದಾವೆ. NPS additional deductions ಇದೆ, ಮೆಡಿಕಲ್ ಇನ್ಶೂರೆನ್ಸ್ ಇದೆ, ಮೆಡಿಕಲ್ ಎಕ್ಸ್ಪೆನ್ಸಸ್ ಡಿಸೆಬಿಲಿಟಿ ಇದೆ, ಮೆಡಿಕಲ್ ಟ್ರೀಟ್ಮೆಂಟ್ ಇದೆ, ಎಜುಕೇಷನ್ ಲೋನ್ ಇಂಟ್ರೆಸ್ಟ್ ಇದೆ, affordable housing loan interest ಇದೆ, interest paid on electrical vehicle ಇದೆ, donation on state government, person with disability ಅವೆಲ್ಲ ಇದ್ದಾವೆ. ಅವು ಯಾವುವು ನಮಗೆ ನ್ಯೂ ಇನ್ಕಮ್ ಟ್ಯಾಕ್ಸ್ ರೆಜಿಮಲ್ಲಿ ನಮಗೆ ಅಪ್ಲೈ ಆಗಲ್ಲ. ಕೊನೆಗೆ ನಾವು ₹12,42,832ಗೆ ನಾವು ಇನ್ಕಮ್ ಟ್ಯಾಕ್ಸ್ನ ಕಂಡು ಹಿಡ್ಕೋಬೇಕಾಗುತ್ತೆ. ನೋಡಿ, ಈಗ ಟ್ಯಾಕ್ಸ್ ಸ್ಲ್ಯಾಬ್ಸು ಆಗಲೇ ಮುಂಚೆನೇ ಹೇಳ್ದಂಗೆ ಅದೇ ಥರನೇ ಇದೆ. 0 ಟು 4 lakhs ನಿಲ್ಲಿದೆ. ಫಸ್ಟ್ 4 ಲ್ಯಾಕ್ಸಿಗೆ ನಾವು ಯಾವುದೇ ರೀತಿಯ ಟ್ಯಾಕ್ಸನ್ನು ಕಟ್ಟಂಗಿಲ್ಲ. ಸೊ 12,42,830ರಲ್ಲಿ 4 ಲಕ್ಷ ತೆಗೆದ್ರೆ ಇನ್ನು ₹8,42,830ಗೆ ಟ್ಯಾಕ್ಸ್ ಕಂಡು ಹಿಡ್ಕೋಬೇಕು. ನೆಕ್ಸ್ಟ್ ಸ್ಲ್ಯಾಬ್ ಏನಿದೆ, 4 ಲಕ್ಷದ 1 ರೂಪಾಯಿಂದ 8 ಲಕ್ಷದವರೆಗೂ 5% ಇದೆ. 5% ಅಂತಂದರೆ 20,000 ರೂಪಾಯಿ ಆಗುತ್ತೆ. ಅಲ್ಲಿ ಹಾಕಿದ್ದೀವಿ ನೋಡಿರಿ, 20,000 ರೂಪಾಯಿ ಅಮೌಂಟಲ್ಲಿ ಹಾಕಿದ್ದೀವಿ. ನೆಕ್ಸ್ಟ್ 8 ಲಕ್ಷದ 1 ರೂಪಾಯಿಂದ 12 ಲಕ್ಷದವರೆಗೂ 10% ಆಗುತ್ತೆ. ಆ 10%ಗೆ 40,000 ರೂಪಾಯಿ ಅಮೌಂಟ್ ಆಗುತ್ತೆ. ನೆಕ್ಸ್ಟ್ 12 ಲಕ್ಷದ 1 ರೂಪಾಯಿಂದ 16 ಲಕ್ಷದವರೆಗೂ 15% ಆಗುತ್ತೆ. ಇನ್ನು ಉಳಿದಿರೋದು ಅಮೌಂಟ್ ಎಷ್ಟು? 45,230 ರೂಪಾಯಿ ಉಳ್ಕೊಂಡಿದೆ ಅದರಲ್ಲಿ. ಆ ಮೊತ್ತಕ್ಕೆ 15% ಅಂತಂದರೆ 6,785 ರೂಪಾಯಿ ಆಗುತ್ತೆ ಟ್ಯಾಕ್ಸು. ಸೊ ಟೋಟಲ್ಲಾಗಿ ಟ್ಯಾಕ್ಸ್ ನಮಗೆ 66,785 ರೂಪಾಯಿ ನ್ಯೂ ಟ್ಯಾಕ್ಸ್ ರೆಜಿಮಲ್ಲಿ ಬರುತ್ತೆ. ಪ್ಲಸ್ ಅದಕ್ಕೆ ಎಜುಕೇಷನ್ ಸೆಸ್ಸು ಅಂತ 4% ಸೇರಿಸ್ತೀವಿ. ಅದು 2,671 ರೂಪಾಯಿ ಆಗುತ್ತೆ. ಅದೆಲ್ಲ ಸೇರಿಸಿ ನಮಗೆ 69,456 ರೂಪಾಯಿ ಟ್ಯಾಕ್ಸ್ನ ಪೇ ಮಾಡಬೇಕಾಗುತ್ತೆ. ಇದು ನ್ಯೂ ಟ್ಯಾಕ್ಸ್ ರೆಜಿಮಲ್ಲಿ ಬರ್ತಕ್ಕಂಥ ಮೊತ್ತ ಆಗಿದೆ. ಸೊ ನಾವು ನೆಕ್ಸ್ಟು ಓಲ್ಡ್ ಟ್ಯಾಕ್ಸ್ ರೆಜ್ಯೂಮ್ಗೆ ಹೋಗೋಣ ಬನ್ನಿ. ಈಗ ಓಲ್ಡ್ ಟ್ಯಾಕ್ಸ್ ರೆಜ್ಯೂಮಲ್ಲೂ ಕೂಡ ನಾವು 13,20,232ಕ್ಕೆ ನಾವು ಟ್ಯಾಕ್ಸನ್ನು ಕ್ಯಾಲ್ಕುಲೇಟ್ ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ 50,000 ಸ್ಟ್ಯಾಂಡರ್ಡು ಡಿಡಕ್ಷನ್ ಇದೆ. ಸೊ ಆ ಡಿಡಕ್ಷನ್ನ ನಾವು ಕಳೀತೀವಿ. 1,12,70,232 ಉಳ್ಕೊಳುತ್ತೆ. ಸೊ ಅದರಲ್ಲಿ HRA ಕಳೀತೀವಿ. 48,206 ರೂಪಾಯಿನ ಕಳೆದಾಗ 12,27,026 ರೂಪಾಯಿ ಉಳ್ಕೊಳುತ್ತೆ. ಮತ್ತು ಕೆಳಗಡೆ ಬಂದರೆ ಪ್ರೊಫೆಷ್ನಲ್ ಟ್ಯಾಕ್ಸ್ 2,400 ಕಳಿತೀವಿ. ಅದು ಕಳೆದಾಗ 12,19,626 ರೂಪಾಯಿ ಉಳ್ಕೊಳುತ್ತೆ. ನೆಕ್ಸ್ಟ್ ಬನ್ನಿ, ಸೆಕ್ಷನ್ 80C, 80CCC, 80CCD1 ಅವನ್ನೆಲ್ಲ ಕಳ್ಕೊಂಡು ಬನ್ನಿ. GIS, LIC, KJD, GPF, PLI, tuition fees, Sukanya Samriddhi, LIC others ಏನಾದ್ರು ಇದ್ದರೆ, ಪೆನ್ಷನ್ ಫಂಡ್ 80CCC, ಆಮೇಲೆ 80C home loan principal amount ಏನಾದ್ರು ಇದ್ದರೆ, NPS, 80CCD1, ಇವನ್ನೆಲ್ಲ ಇದು ಅಮೌಂಟ್ ಎಷ್ಟಿರುತ್ತೋ ಅಷ್ಟನ್ನೆಲ್ಲ ಹಾಕಿ ಕೂಡಿದಾಗ ಒಂದಷ್ಟು ಅಮೌಂಟ್ ಬರುತ್ತೆ ಅಂತ ಇಟ್ಕೊಳ್ಳಿ. 2,74,000 ಚಿಲ್ಲರೆ ಬಂದಿದೆ. ಸೊ ಅಷ್ಟನ್ನು ನಾವಿಲ್ಲಿ ಕಳೆಯೋಂಗಿಲ್ಲ. ನಮ್ಗೆ ಇದ್ರದ್ದು ಮಾರ್ಜಿನ್ ಇರೋದು ಇಲ್ಲಿ ಈ ಒಂದು ಲಿಮಿಟ್ ಎಷ್ಟಪ್ಪ ಅಂತಂದರೆ 1.5 ಲಕ್ಷ ಮಾತ್ರ ಲಿಮಿಟ್ ಇರುತ್ತೆ. ಆ 1.5 ಲಕ್ಷ ನಾವು ಕಳಿಬೇಕಾಗುತ್ತೆ. 12,19,626 ರೂಪಾಯಲ್ಲಿ 1.5 ಲಕ್ಷ ಕಳೆದ್ರೆ 10,69,626 ರೂಪಾಯಿ ಉಳ್ಕೊಳುತ್ತೆ. ನೆಕ್ಸ್ಟು ಅಂಡರ್ ಸೆಕ್ಷನ್ 6Aನಲ್ಲಿ 80CCD, NPS additional ಡಿಡಕ್ಷನನ್ನು ಏನಾದರೂ ಮಾಡಿದರೆ, ಮೆಡಿಕಲ್ ಇನ್ಶೂರೆನ್ಸ್ ಎಕ್ಸ್ಪೆನ್ಸಸ್ ಏನಾದ್ರು ಇದ್ದರೆ, ಮೆಡಿಕಲ್ ಎಕ್ಸ್ಪೆನ್ಸಸ್ ಡಿಸೆಬಿಲಿಟಿ ಇದ್ದರೆ, ಮೆಡಿಕಲ್ ಟ್ರೀಟ್ಮೆಂಟ್ ಇದ್ದರೆ, ಎಜುಕೇಷನ್ ಲೋನ್ ಇಂಟ್ರೆಸ್ಟ್ ಇದ್ದರೆ, ಅಫೋರ್ಡಿಂಗ್ ಹೌಸ್ ಲೋನ್ ಇಂಟ್ರೆಸ್ಟ್ ಏನಾದ್ರು ಇದ್ದರೆ, interest paid on electrical vehicle, donation on state government, person with disability ಏನಾದ್ರು ಇದ್ದರೆ, ಇಂಟ್ರೆಸ್ಟ್ ಆನ್ ಹೋಮ್ ಲೋನು, ಆಮೇಲೆ 80G ಅಂತಂದರೆ ಏನಾದ್ರು ಅಥರ್ಸ್ ಯಾವ್ದಾದ್ರು ದಾನಗಳು ಏನಾದ್ರು ಇದ್ದರೆ ನೀವು ಅಲ್ಲಿ ಮೆನ್ಷನ್ ಮಾಡಿ ಕಳ್ಕೊಬೋದು. ಸೊ ನಮ್ಮ ಯಾವುದೂ ಇಲ್ಲ, ಹಾಗಾಗಿ ಅದು ಕಳೆದಿಲ್ಲ. ನಾವು ಒಟ್ಟಾರೆಯಾಗಿ 10,69,630 ರೂಪಾಯಿಗೆ ನಾವು ಇನ್ಕಮ್ ಟ್ಯಾಕ್ಸ್ನ ಕಂಡುಹಿಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಟ್ಯಾಕ್ಸ್ 0ಯಿಂದ 2.5 ಲಕ್ಷದವರೆಗೂ ಯಾವುದೇ ಟ್ಯಾಕ್ಸು ಬರಲ್ಲ. 2.5 ಲಕ್ಷದ 1 ರೂಪಾಯಿಂದ 5 ಲಕ್ಷದವರೆಗೂ 5% ಇದೆ. ಸೊ ಆ 5%ಗೆ 12,500 ರೂಪಾಯಿ ಅಮೌಂಟ್ ಆಗುತ್ತೆ. 5 ಲಕ್ಷದ 1 ರೂಪಾಯಿಂದ 10 ಲಕ್ಷದವರೆಗೆ 20% ಆಗುತ್ತೆ. ಸೊ 20% ಅಂತಂದರೆ ಇಲ್ಲಿ 1 ಲಕ್ಷ ರೂಪಾಯಿ ಪೂರ್ತಿ ಅಮೌಂಟು ಆಗುತ್ತೆ. ಸೊ ನೆಕ್ಸ್ಟು ಬಾಕಿ ಉಳಿದಿರ್ತಕ್ಕಂಥ ಅಮೌಂಟ್ ಎಷ್ಟು? 69,630 ರೂಪಾಯಿ ಇರುತ್ತೆ. ಅದನ್ನು ನಾವು ಟ್ಯಾಕ್ಸ್ ಫಾರ್ the income 10 ಲಕ್ಷದ 1 ರೂಪಾಯಿಗಿಂತ ಎಬೋಗೆ 30% ಅಂತ ಹಾಕಿದರೆ 20,889 ರೂಪಾಯಿ ಬರುತ್ತೆ. ಟೋಟಲ್ಲಾಗಿ ನಮಗೆ ಟ್ಯಾಕ್ಸು 1,33,389 ರೂಪಾಯಿ ಬರುತ್ತೆ. ಸೊ ಅದಕ್ಕೆ ನಾವು 4% ಎಜುಕೇಷನ್ ಸೆಸ್ಸನ್ನು ಆ್ಯಡ್ ಮಾಡ್ತೀವಿ, 5,336 ರೂಪಾಯಿನ. ಆವಾಗ ನಮಗೆ ಒಟ್ಟಾರೆಯಾಗಿ 1,38,725 ರೂಪಾಯಿ ಟ್ಯಾಕ್ಸ್ ಬರುತ್ತೆ. ಸೊ ಆ ಟೋಟಲ್ ಏನು ಅಮೌಂಟ್ ಬಂದಿದೆ, ಅದಷ್ಟನ್ನು ನಾವು ಟ್ಯಾಕ್ಸನ್ನು ಪೇ ಮಾಡಬೇಕಾಗುತ್ತೆ. ಇಲ್ಲಿ ಓಲ್ಡು ಮತ್ತು ನ್ಯೂ ರೆಜಿಮ್ ಕಂಪೇರ್ ಮಾಡಿದಾಗ ನ್ಯೂ ರೆಜಿಮಲ್ಲಿ ನಮಗೆ ಟ್ಯಾಕ್ಸು ಕಡಿಮೆ ಬರ್ತಾಯಿದೆ. ಸೊ ನಾವು ನ್ಯೂ ಟ್ಯಾಕ್ಸ್ ರೆಜಿಮನ್ನು ಸೆಲೆಕ್ಟ್ ಮಾಡ್ಕೊಂಡು ಅದರಂತೆ ನಾವು ಟ್ಯಾಕ್ಸನ್ನು ಪೇ ಮಾಡಬೇಕಾಗುತ್ತೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯಮಾಡಿ Nannuru nanna jana ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಬರ್ತೀನಿ. ನಮಸ್ಕಾರ.